ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ anchor ಇಂದ ಸೆಲೆಬ್ರಿಟಿ anchor ಆಗಿ, ಸೆಲೆಬ್ರಿಟಿ anchor ಇಂದ ಸೆಲೆಬ್ರಿಟಿ ಆಗಿರುವಂಥ the beautiful Jhanvi ಅವರಿದ್ದಾರೆ. ಅವರೊಟ್ಟಿಗೆ ಒಂದಷ್ಟು ಮಾತುಕತೆ ಮಾಡೋಣ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you Bindiya ಅವರೇ.
ಹೇಗಿದ್ದೀರಿ?
ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ. ಮೊದಲಿಗೆ ಏನ್ ತಿಂತೀರಾ ಹೇಳಿ ಫಸ್ಟ್. ಹಂಗೇ ಇದ್ದೀರಲ್ಲ.
ಆ್ಯಕ್ಚುಲಿ ನಾನು ಎಲ್ಲ ತಿಂತೀನಿ.
ಹ್ಮ್
ಫುಡ್ಡು ಏನು ಕಂಟ್ರೋಲ್ ಮಾಡಲ್ಲ, ಜಿಮ್ಮಿಗೆ ಹೋಗ್ತೀನಿ, ಎಲ್ಲ ಮಾಡ್ತೀನಿ. ಬಟ್ ನಾನು ನ್ಯೂ ಇಯರ್ಗೆ ಅದೇ ರೆಸಲ್ಯೂಷನ್ ಇಟ್ಕೊಂಡಿದ್ದೀನಿ.
ಹ್ಮ್
ಜಿಮ್ಮಿಂದ ಬರ್ತಾ ನೆಕ್ಸ್ಟ್ ಇಯರ್ ಅದು ವರ್ಕೌಟ್ ಮಾಡ್ತೀನಿ.
ಹ್ಮ್
ರೈಸು ಶುಗರ್ ಯಾವುದು ಕಟ್ ಆಫ್ ಮಾಡಲ್ಲ, ಎಲ್ಲ ಚೆನ್ನಾಗಿ ತಿಂತೀನಲ್ಲ.
ಹ್ಮ್
ಸೊ ಅದೆಲ್ಲೋ ಒಂದು ಕಡೆ ನಮಗೆ 100% ರಿಸಲ್ಟ್ ಬರಲ್ಲ.
ಹ್ಮ್
ಅವಾಗ ಅನ್ಕೊಂತಿರ್ತೀನಿ ನೆಕ್ಸ್ಟ್ ಇಯರಿಂದ ಎಲ್ಲ ಕಟ್ ಆಫ್ ಮಾಡಿ ಸ್ಟ್ರಿಕ್ಟಾಗಿ ಡಯಟ್ ಮಾಡೋಣ. ಅಂದರೆ ಓಕೆ, ನೋಡೋಕೆ ಹಾಗೆ ಕಾಣ್ಬೋದು, ಎಲ್ಲೋ ಒಂದು ಕಡೆ 100% ಆ ಫಿಟ್ನೆಸ್ ಏನು ಇರಲ್ಲ. ಅದು ನೋಡ್ಕೊಂಡಾಗೆಲ್ಲ ಸ್ವಲ್ಪ <laughs> ಮಾಡಬೇಕು ಅನ್ಸುತ್ತೆ. ಎಲ್ಲ ತಿಂತೀನಿ ನಾನು. ಹಂಗೆ ನೋಡಿದ್ರೆ ಮೆಣಸಿನ್ಕಾಯಿ ಬಜ್ಜಿ ನನ್ನ ಫೇವ್ರೇಟು.
ಎಲ್ಲ ತಿಂತ
<laughs> ನಗ್ತಿರ್ತಾರೆ ಫ್ರೆಂಡ್ಸು ಕಾಲ್ ಮಾಡಿದಾಗ, ಅಮ್ಮ ಯಾವಾಗ ನೋಡಿದ್ರು ಬಜ್ಜಿ ಬೋಂಡ ಎಲ್ಲ ತಿಂತಾ ಇರ್ತೀಯಾ, ಆದ್ರೂ ಏನು ತುಂಬ ದಪ್ಪ ಆಗಲ್ಲ.
ಆದ್ರೂ ಹಂಗೆ ಇರ್ತಿಯಲ್ಲ ಹೆಂಗೆ ಅಂತ.
ಮೋಸ್ಟ್ಲಿ ಅದು ಹೆರಿಡಿಟಿ ಅನ್ಸುತ್ತೆ. ನಾವು ಕೆಲವರೆಲ್ಲ ಏನು ತಿಂದರೂ ಏನೂ ಆಗಲ್ಲ.
ಓಕೆ. ಹ್ಮ್
ಹಾಗಾಗಿ ನಾನು ಡಯಟ್ ಅನ್ನೋದೆಲ್ಲ ಇಲ್ಲವೇ ಇಲ್ಲ. ನಾನು ಊಟ ಬಿಡ್ತೀನಿ, ರೈಸ್ ಬಿಟ್ಟು ಶುಗರ್ ಯಾವುದು ಬಿಡಲ್ಲ.
ಹ್ಮ್ ಹ್ಮ್
ನನಗೆ ಗಿಲ್ಟ್ ಆಗ್ತಾ ಇರುತ್ತೆ, ಎಲ್ಲ ತಿಂತೀನಲ್ಲ, ಒಂದು ಸ್ವಲ್ಪ ಏನೋ ಡಯಟ್ ಮಾಡಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಆಗ್ಬೋದೇನೋ ಶೇಪು
ನೀವು ಖುಷಿ ಪಡ್ಬೇಕು, ನಾವೆಲ್ಲ ಎಷ್ಟ್ ಕಷ್ಟಪಟ್ಟು ಬಿಡ್ತೀವಿ, ಆದ್ರೂ ರಿಸಲ್ಟ್ ಬರಲ್ವೇ, ನಾವು ಬೇಜಾರು ಮಾಡ್ಕೊಳ್ತೀವಿ.
ಏನೋ. ನಿಜವಾಗ್ಲೂ ಗಾಡ್ ಗಿಫ್ಟ್ ಅದು, ಒಂದು ಸ್ವಲ್ಪ ಹೆರಿಡಿಟಿ.
ಸೀರಿಯಸ್ಲಿ.
ಮುಂಚೆ ಎಲ್ಲ ತುಂಬ ಸಣ್ಣ ಇದ್ದೆ, ಇನ್ನೂ ಸಣ್ಣಕ್ಕಿದ್ದೆ ನಾನು ಡಿಪ್ಲೊಮೊ ಎಲ್ಲ ಮಾಡುವಾಗ.
ಹ್ಮ್
ಎಲ್ಲರೂ ರೇಗ್ಸೋರು ನಾನು ಹುಡುಗರು ಬಸ್ಸಲ್ಲಿ ಹೋಗುವಾಗ ಸಣ್ಣ ಇದ್ದಾಳೆ ಅಂತ. ಅವಾಗೆಲ್ಲ ಅಯ್ಯೋ ನನ್ನ ದಪ್ಪ ಆದರೆ ಸಾಕಪ್ಪ ಅನ್ನೋ ಥರ ಎಲ್ಲ ಡಾಕ್ಟ್ರ್ ಹತ್ರ ಹೋಗೋದು, ವಿಟಮಿನ್ ಸಿರಪ್ ಎಲ್ಲ ಅಂತ. ಇವಾಗ ನೋಡಿ ಸಣ್ಣ ಆಗಬೇಕು ಅಂತ.
ಸೊ ಲೈಫ್ ಹೇಗಿದೆ Jhanvi ಅವರೇ?
ಲೈಫ್ ತುಂಬ ಚೆನ್ನಾಗಿದೆ, ಬ್ಯುಸಿಯಾಗಿದೆ, ವರ್ಕು ಫ್ಯಾಮಿಲಿ ಅಷ್ಟೇ. ಸದ್ಯಕ್ಕೆ ರೀಸೆಂಟಾಗಿ ನಮ್ಮ ಸವಿರುಚಿ ವೈಂಡ್ ಅಪ್ ಆಯಿತು, ಸೀಸನ್ 3.
ಹ್ಮ್
ಸೀಸನ್ 4 ಸದ್ಯದಲ್ಲೇ ಶುರು ಆಗುತ್ತೆ. ಸೊ ಅದು ಮಾಡ್ತಾ ಇದ್ದೆ. ಅದಾದಮೇಲೆ ದೂರದರ್ಶನಲ್ಲಿ ಒಂದು ಮಾಡ್ತೀನಿ, ಸಿನಿ ಕ್ವಿಜ್ ಅಂತ.
ಹ್ಮ್
ಅದು ಬಿಟ್ಟರೆ ಸ್ಟೇಜ್ ಆ್ಯಂಕರಿಂಗ್ ಮಾಡ್ತೀನಿ. ನಂದೊಂದು ಪ್ರಾಜೆಕ್ಟ್ ವರ್ಕ್ ನಡೀತಾ ಇದೆ, ಮುನಿಯಾಲ್ ಅಂತ ಗೋಧಾಮದ್ದು ಒಂದು ಆ್ಯಡ್ ಶೂಟ್ ನಡೀತಾ ಇದೆ.
ಹ್ಮ್
ನಮ್ಮ ಟೀಮೆಲ್ಲ ಅಲ್ಲೇ ಇದ್ದಾರೆ, ನಾನು ಒಂದು ವೀಕ್ ಬಿಟ್ಟು ಜಾಯ್ನ್ ಆಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ನಾನು ಲೂಡೋದು ಒಂದು ಆ್ಯಂಕರಿಂಗ್ ಮಾಡ್ತಾ ಇದ್ದೀನಿ, ಪ್ರೋ ಲೂಡೋ ಸ್ಟಾರ್ ಲೀಗ್. ಅದನ್ನು ಮುಗಿಸ್ಕೊಂಡು ನಾನಲ್ಲಿ ಜಾಯ್ನ್ ಆಗ್ತೀನಿ.
ಓಕೆ.
ಮತ್ತು ಅಧಿಪತ್ರ ಸಿನಿಮಾ ಕಂಪ್ಲೀಟ್ ಆಗಿದೆ. ಫೆಬ್ರವರಿ 7ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಕಾಯ್ತಾ ಇದ್ದೆ ಒಂದು ವರ್ಷದಿಂದ, ಅದು ಒಂದು ವರ್ಷ ಆಗಿತ್ತು ಶೂಟಿಂಗ್ ಎಲ್ಲ ಮುಗಿದು. ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನಾನು ಮೂವಿ ನೋಡೋಕೆ ಹೋಗಬೇಕಿತ್ತು ಸ್ಯಾಟರ್ಡೆ, ಕಂಪ್ಲೀಟ್ ಆಗಿದೆ ಒಂದ್ಸಲ ನೋಡಿ ಅಂತ ಹೇಳಿದರು, ಹೋಗಿಲ್ಲ.
ಹ್ಮ್ ಹ್ಮ್
ಸದ್ಯದಲ್ಲೇ ನೋಡ್ತೀನಿ.
ಇದಿದೆ. ಅದ್ರ ಮಧ್ಯೆ ಅಮ್ಮ ಮಗ ಜೊತೆ ಅಸ್ಸಾಂ ಹೋಗಿ ಬಂದ್ವಿ ಲಾಸ್ಟ್ ಟೈಮ್ ಎಲ್ಲ ಟೂರು. ಅದು ಬಿಟ್ರೆ ಅವನಿಗೆ ಸ್ಕೂಲಿಗೆ ಕಳ್ಸೋದು ಇದೆ ರುಟೀನ್.
<laughs> ರುಟೀನ್ ಹೆಂಗಿರತ್ತೆ Jhanvi ಅವ್ರದ್ದು? ಅಂದ್ರೆ ಇಷ್ಟು ಬ್ಯುಸಿ ಅಂದ್ರೆ anchor ಆದಾಗ ಬೆಳಗ್ಗೆ ಎದ್ದೇಳು, ಇದಿದ್ ಮಾಡು, ಆಫೀಸ್ಗೆ ಹೋಗು, ಮತ್ತೆ ಬಾ, ಒಂದ್ ರುಟೀನ್, ಸೆಟ್ ರುಟೀನ್ ಇರುತ್ತೆ.
ಹ್ಮ್ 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 ಹ್ಮ್
But when you doing multiple things, routine ಹೆಂಗಿರುತ್ತೆ?
hmm ಸಮ್ಟೈಮ್ಸ್ ತುಂಬ ಹೆಕ್ಟಿಕ್ ಆಗು ಇರುತ್ತೆ. ಬಟ್ ಇತ್ತೀಚೆಗೆ ಅಂದರೆ ನೋಡಿದ್ರೆ ನಾನು ಯೂಟ್ಯೂಬ್ ಎಲ್ಲ ಶುರು ಮಾಡಿದ್ಮೇಲೆ ಇನ್ನೂ ಸ್ವಲ್ಪ ಜಾಸ್ತಿನೇ ಬ್ಯುಸಿ. ಬಟ್ ಒಂಥರ ಖುಷಿ ಆಗುತ್ತೆ.
ಹ್ಮ್
ಅಟ್ಲೀಸ್ಟ್ ಮುಂಚೆ ನನಗೆ ಏನು ಕೆಲಸ ಇಲ್ಲ ಅಂದರೆ ಮನೆಯಲ್ಲಿ ಮಲ್ಕೋತಾ ಇದ್ದೆ. ಇವಾಗ ನಿದ್ದೆನೇ ಬರ್ತಾ ಇಲ್ಲ ನನಗೆ. ಯೂಟ್ಯೂಬ್ ಯಾರು ಲೈನ್ ಅಪ್ ಮಾಡೋದು, ಈಗ ಇಷ್ಟಿದೆ, ಇದು ಇಷ್ಟು ವಾರಕ್ಕಾಗತ್ತೆ, ಆಮೇಲೆ ಯಾರನ್ನ ಮಾಡ್ಬೋದು, ಅವ್ರ ನಂಬರ್ ಇಸ್ಕೋ, ಗ್ರೂಪಿಗೆ ಮೆಸೇಜ್ ಹಾಕು, ಇವ್ರ ನಂಬರ್ ಕೊಡಿ, ಅವ್ರ ನಂಬರ್ ಕೊಡಿ. ಸೊ ಒಳ್ಳೇದಾಯ್ತು ಅನ್ಸುತ್ತೆ. ಇಲ್ಲಾಂದ್ರೆ ಸುಮ್ಮನೆ ಮಲ್ಕೊಂಡ್ಬಿಡ್ತಿದ್ದೆ ಏನಾದರೂ ಏನು ಕೆಲಸ ಇಲ್ಲ ಅಂದರೆ. ಸೊ ಈಗಂತೂ ಫುಲ್ ಬ್ಯುಸಿ ಆಗಿದ್ದೀನಿ.
ಹ್ಮ್
ನನ್ನ ರುಟೀನ್ ಅಂದರೆ 5:30ಗೆ ಎದ್ದೇಳ್ತೀನಿ.
ಹ್ಮ್
ಗ್ರಂಥಿಗೆ 7:20ಕ್ಕೆ ವ್ಯಾನ್ ಬರುತ್ತೆ. ಬಟ್ ಅಷ್ಟು ಬೇಗ ಕಳ್ಸೋಕೆ ನನಗೇ ಹೊಟ್ಟೆ ಉರಿಯುತ್ತೆ.
ಓಕೆ,
ಏನು ಬೆಳಗ್ಗೆ ಎದ್ದು ಸರಿಯಾಗಿ ತಿನ್ನೋಕ್ಕಾಗಲ್ಲ, ಪಾಪ ಅವ್ರು ಏನು ಮಾಡೋಕ್ಕಾಗಲ್ಲ.
ಹೌದು.
ಅದಕ್ಕೆ ಏನು ಮಾಡ್ತೀನಿ, 8 ಗಂಟೆಗೆ ಅಲ್ಲಿ ಇನ್ನೊಂದು ಕಡೆ ಸ್ಟಾಪ್ ಕೊಡ್ತಾರೆ. ಸೊ ಅಲ್ಲಿ ನಾನು ಜಿಮ್ಮಿಗೆ ರೆಡಿಯಾಗಿ ಹೋಗ್ತೀನಿ, ಅವನ್ನ ಡ್ರಾಪ್ ಮಾಡಿಬಿಟ್ಟು ಜಿಮ್ ಮುಗಿಸ್ಕೋತೀನಿ. 9:30 ಹಂಗೆ ಬರ್ತೀನಿ. ಸ್ನಾನ ಎಲ್ಲ ಆದಮೇಲೆ ತಿಂಡಿ ಆಗುತ್ತೆ, ದೇವ್ರ ಪೂಜೆ ಅದೆಲ್ಲ ಮುಗಿಸಿ ತಿಂಡಿ. ಅಲ್ಲಿಂದ ನಂದು ಯಾವ್ದಾರು ಆ್ಯಂಕರಿಂಗ್ ಇದ್ದರೆ, ಮೀಟಿಂಗ್ಸ್ ಇದ್ದರೆ ಹೋಗ್ತೀನಿ ಬರ್ತೀನಿ. ಸವಿರುಚಿ ಶೂಟ್ ಇದ್ದಾಗ ಬೆಳಿಗ್ಗೆನೇ ನಾವೊಂದು 5:30ಗೆ ಹೊಟ್ಟೋಗ್ತೀನಿ.
ಹ್ಮ್
ಅಲ್ಲಿ ಹೋಗಿ ಅಲ್ಲಿ ರೆಡಿಯಾಗಿ ಒಂದು 8 ಗಂಟೆಗೆಲ್ಲ ರೋಲ್ ಆಗುತ್ತೆ. ಅದು ಸ್ಟಾರ್ಟಿಂಗಲ್ಲೆಲ್ಲ 6:30, ನೆಕ್ಸ್ಟ್ ಡೇ 6:30 ತನಕನೂ ಕೂಡ ನಡೆದಿದೆ.
Continuous 24 hours.
24 hours. So starting ಎಲ್ಲ ಅಯ್ಯೋ ನಿಂತು ನಿಂತು 23 ಅವರ್ಸು ನಿಂತ್ಕೊಳ್ಳೋದು ಅಂದಾಗ ನನ್ನ ಫಸ್ಟ್ ಪ್ರೋಗ್ರಾಮು ಬಹುಶಃ ತುಂಬ ಹೆಕ್ಟಿಕ್ ಅಂತ ಅನ್ಸಿದಂದರೆ ಅದೊಂದೇ.
ಹ್ಮ್
ತುಂಬ ರಿಯಾಲಿಟಿ ಶೋಸ್ ಮಾಡಿದ್ದೀನಿ, ನ್ಯೂಸ್ ಮಾಡಿದ್ದೀನಿ, ನೈಟ್ ಶಿಫ್ಟ್ ಮಾಡಿದ್ದೀನಿ. ಅಟ್ಲೀಸ್ಟ್ ಬೇಜಾರಾದರೆ ಕುತ್ಕೋಬೋದು, ಇನ್ನೂ ಇದಾದರೆ ನಾವು ಮಲ್ಕೊಳ್ಳಬೋದು ರೆಸ್ಟು. ಬಟ್ ಅಲ್ಲಿ ಹಂಗೆ ಆಗ್ತಿರ್ಲಿಲ್ಲ. ಮತ್ತು ಸ್ಟೌವು ಬೇರೆ ಇರ್ತಿತ್ತು, ಆ ಶೆಕೆ, ಆ ಸ್ಟವ್ ಉರಿಯಲ್ಲ ಅಂತ AC ಎಲ್ಲ ನಾವು ಆಫ್ ಮಾಡ್ಕೋತಾ ಇದ್ವಿ.
ಹ್ಮ್ ಅದು ಶೆಕೆ.
ಅಬ್ಬಾ, ಹಿಂಗೆ ಬಟ್ಟೆ ಹಿಂಡ್ಬೋದಾಗಿತ್ತು, ಆ ಥರ ಎಲ್ಲ. ಬಟ್ ಜನ ಸಿಕ್ಕಾಗ ಸವಿರುಚಿ, ಅದು ಗೊತ್ತಲ್ಲ, ಕಲರ್ಸ್ Kannada ನಂಬರ್ 1 ಚಾನಲ್, ತುಂಬ ಜನ ನೋಡ್ತಾ ಇದ್ರು.
ಹೌದು.
ಅದು ಹೇಳಿದಾಗ ಅದು ಯಾವುದು ಸ್ಟ್ರೆಸ್, ಏ ಮಾಡೋಣ ಇವ್ರು ಬಂದು ಮಾತಾಡಿಸ್ತಾ ಇದ್ದಾರೆ ಖುಷಿ ಆಗುತ್ತೆ ಅಂತ ಹೇಳಿ ಆ ಥರ. ತುಂಬ ಹೆಕ್ಟಿಕ್ ಅಂತಂದರೆ ಒಂದೊಂದ್ಸಲ ನೆಕ್ಸ್ಟ್ ಡೇ ನನಗೇನೋ ಒಂದು ಆ್ಯಂಕರಿಂಗ್ ಇರುತ್ತೆ, ಅವಾಗ ಒಪ್ಕೊಂಡ್ಬಿಟ್ಟಿರ್ತೀನಿ ಒಂದೊಂದ್ಸಲ, ಏ ನೋಡೋಣ ರಿಸ್ಕ್ ತಗೊಳ್ಳೋಣ ಅಂತ ಹೇಳಿ.
ಹ್ಮ್
ಅವಾಗ 6 ಗಂಟೆಗೆ ಬಂದು ಮಲಗ್ದಲ್ಲೇ ಸ್ನಾನ ಮಾಡ್ಕೊಂಡು ಮತ್ತೋಗಿ ಆ್ಯಂಕರಿಂಗ್ ಮುಗಿಸಿ, ಇನ್ಯಾವುದೋ ಅವಾರ್ಡ್ ಇರುತ್ತೆ ಸಂಗೊಳ್ಳಿ ರಾಯಣ್ಣ, ಅದು ಮುಗಿಸಿ, ಅಮ್ಮ ನೋಡು 38-40 ಅವರ್ಸ್ ಆಯ್ತು ಇನ್ನೂ ನಾನು ಮಲಗಿಲ್ಲ ಅಂದರೆ ಅದೊಂಥರ ನಂಗೆ ಹೇಳ್ಕೊಳ್ಳೋ ಖುಷಿ, ಆ ಥರನೂ ಇರುತ್ತೆ. ಸಮ್ಟೈಮ್ಸ್ ಇತ್ತೀಚೆಗೆ ನಾನು ಹೇಳಿದ್ನಲ್ಲ, ಯೂಟ್ಯೂಬ್ ಆದಮೇಲೆ ನಾನೇನು ಮನೆಯಲ್ಲಿ ಮಲ್ಗೋಣ ಅಂತ ಅಂದರೆ ನಾನು ಸೈಲೆಂಟ್ ಇಟ್ಟರೆ ಯಾವ್ದಾದ್ರು ಕಾಲ್ ಬಂದರೆ ಇನ್ನೇನೋ ಲೈನಪ್ ಹಂಗೆ ಅಂತೀನಿ, ಆಮೇಲೆ ಮತ್ತೆ ಕಾಲ್ ಬರುತ್ತೆ. ಇತ್ತೀಚೆಗೆ ಮಲಗ್ತಾ ಇಲ್ಲ, ಇಲ್ಲಾಂದರೆ ಯೂಶ್ವಲಿ ಮಲಗ್ತೀನಿ.
ಹ್ಮ್
ಈವ್ನಿಂಗ್ ಇನ್ನೇನು ಅಮ್ಮ TV ನೋಡ್ತಾ ಇರ್ತಾರೆ, ನಾನು ಸ್ವಲ್ಪ ಫೋನಲ್ಲೇ ಏನಾದರೂ ಅಪ್ಲೋಡ್ ಮಾಡೋದು ಅಥವಾ ಏನೋ ಲೈನಪ್ಸ್ ಮಾಡೋದು, ಫೋನಲ್ಲಿ ಮಾತಾಡೋದು ಹಂಗಿರುತ್ತೆ. ಇನ್ನೇನು ಮಾಮೂಲಿ ಅಡುಗೆ ತಿಂಡಿ ಎಲ್ಲ ನಾನು ಅಮ್ಮ ಇಬ್ಬರು ಒಟ್ಟಿಗೆ ಸೇರಿಕೊಂಡೇ ಮಾಡ್ತೀವಿ ಬೆಳಿಗ್ಗೆ. ನಂದು ಸವಿರುಚಿ ಶೂಟ್ ಇದ್ದಾಗ ಅಮ್ಮನೇ ಮಾಡ್ತಾರೆ.
ಹ್ಮ್
ಅದು ಬಿಟ್ಟರೆ ಇನ್ನೇನು ರಾತ್ರಿ ಊಟ ಮಾಡೋದು, ಮಲಗೋದು, ಹೀಗೆ ಡೈಲಿ ರುಟೀನ್.
ನೈಸ್. ಸಕಲೇಶ್ಪುರದಲ್ಲಿ ಹುಟ್ಟಿದಂತಹ ಒಂದು ಹುಡುಗಿ ಬೆಂಗಳೂರಿಗೆ ಬಂದು anchor ಆಗಿ ಸೆಲೆಬ್ರಿಟಿನೂ ಆಗ್ತೀನಿ ಅಂತ ಯಾವತ್ತಾದ್ರೂ ಅನ್ಕೊಂಡಿದ್ರ ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ?
ಆ್ಯಕ್ಚುಲಿ ನನಗೆ ಏನಂದರೆ ನಾನು ಅಂದ್ಕೊಳ್ದೆ ಇರ್ಬೋದು, ಬಟ್ ನನಗೆ ಆಸೆ ಇತ್ತು. ಬಟ್ ಆಗ್ತೀನಿ, ನಾನು ಬಂದ್ರಂತೂ ಆಗ್ತೀನಿ ಅನ್ನೋದೊಂದು ಗೊತ್ತಾಗುತ್ತಲ್ವ, ನಮ್ಮ ಒಂದು ಕೆಪಾಸಿಟಿ ಏನು, ನಾನು ಬಿಟ್ಟರೆ ಆಗ್ತೀನಿ ಅದು.
ಹ್ಮ್
ಬಟ್ ಬಿಡ್ತಾ ಇರ್ಲಿಲ್ವಲ್ಲ ಯಾರೂ. ನಾನು ಆವಾಗಲೇ ಹೇಳ್ತಾ ಇದ್ದೆ ನಾನು ಊರಲ್ಲಿದ್ದಾಗ, ನಾನು ಕಳಿಸಿ, ನಾನು ಬೆಂಗಳೂರಲ್ಲಿ ಹೋಗ್ತೀನಿ.
ಹ್ಮ್
ನಾನು ಅಂದರೆ ಆ್ಯಕ್ಚುಲಿ ನಾನು ಶೂಟಿಂಗ್ ಎಲ್ಲ ನೋಡೋಕ್ಕೆಲ್ಲ ಹೋಗ್ತಿದ್ನಲ್ಲ, ಆವಾಗಲೇ ಆ್ಯಕ್ಟಿಂಗ್ ಮಾಡ್ತೀರಾ ಅಂತೆಲ್ಲ ಕೇಳೋರು.
ಹ್ಮ್ ಹ್ಮ್
ಅಯ್ಯೋ ನಮ್ಮ ಮನೇಲಿ ಬಿಡಲ್ಲ ಬಿಡಿ ಅಂದ್ಕೊಂಡು ಸುಮ್ಮನೆ ಆಗ್ತಿದ್ದೆ. ಸೊ ಅವ್ರು ಬಿಟ್ಟರೆ ನಾನು ಮುಂಚೆನೇ ನಾನು ಬಂದ್ಬಿಡ್ತಿದ್ನೇನೋ ಇಲ್ಲಿಗೆ. ಮನೆಯಲ್ಲಿ ಏ ಬಿಡೋ ಬಿಡೋ ನೀವು ಮದುವೆ ಆದ್ಮೇಲೆ ಹೋಗ್ಬೇಕು ಅಂತ ಇದ್ರು. ಬಟ್ ಅದಾದ್ಮೇಲೆ ಅದಿತ್ತು ಎಲ್ಲೋ ಒಂದು ಕಡೆ. ನಾನು ಬೆಂಗಳೂರಿಗೆ ಮದುವೆ ಆಗಿದ್ದೆ ಅದಕ್ಕೆ. ನನ್ನ ಫ್ರೆಂಡ್ಸ್ ಎಲ್ಲ ಕೆಲವ್ರು ನ್ಯೂಸ್ ಆ್ಯಂಕರ್ಸ್ ಆಗಿದ್ರು.
ಹ್ಮ್ ಹ್ಮ್
ನೀವು ಸಿನಿಮಾ ಸೀರಿಯಲ್ ಬಿಡಲ್ಲ, ಅಟ್ಲೀಸ್ಟ್ ನ್ಯೂಸ್ ಆದರೂ, ನ್ಯೂಸ್ ಓಕೆ ಬಿಡು, ಅದು ಡಿಗ್ನಿಫೈಡ್ ಜಾಬ್, ಹಂಗೆ ಹಿಂಗೆ ಅಂತ. ಸೊ ಅವಾಗ ನನ್ಗೆ ಅದೊಂದಿತ್ತು. ಹಾಗಾಗಿ ನಾ ಬೆಂಗಳೂರು ಹುಡುಗನೇ ಮದುವೆ ಆಗಿದ್ದು.
ಹ್ಮ್
ನಮ್ಮ ಅಣ್ಣನಿಗೆ ಮೈಸೂರಿಗೆ ಕೊಡ್ಬೇಕಂತ ಆಸೆ ಇತ್ತು, ಆ ಊರು ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಆದೆ. ಬಟ್ ಮದುವೆ ಆದ ತಕ್ಷಣ ನಾನು ಕ್ಯಾರಿಂಗ, ಅದಾದಮೇಲೆ ಗ್ರಂಥ ಹುಟ್ಟದ. ಆಮೇಲೆ ಪ್ರಯತ್ನ ಬಿಟ್ಟಿರಲಿಲ್ಲ. ನಮ್ಮ ಅಣ್ಣಂಗೆ ಕೇಳಿದೆ, ನೀನೇನೋ ಆ್ಯಂಕರಿಂಗ್ ಅದೆಲ್ಲ ಮಾಡ್ತೀನಿ ಅಂತಿದ್ದಲ್ಲ, ಟ್ರೈ ಮಾಡು ಅಂತ. ಸೊ ಹಾಗೆ ಟ್ರೈ ಮಾಡಿದ್ದು ಬಂತು. ಬಟ್ ಅದೇ ಆ್ಯಂಕರಿಂಗಲ್ಲೇ ನಾನು 13 ಇಯರ್ಸ್ ಮಾಡಿದ್ದೀನಿ ಬೇರೆ ಬೇರೆ ಚಾನಲಲ್ಲಿ.
ಹ್ಮ್
ಆಮೇಲೆ ಏನೋ ಒಂದು ಟ್ವಿಸ್ಟ್ ಅಂತಾರಲ್ಲ ಲೈಫಲ್ಲಿ, ಕೆಲವೊಂದೆಲ್ಲ ಎಳ್ಕೊಂಡು ಬರುತ್ತೆ ಡೆಸ್ಟಿನಿ ಗೊತ್ತು. ನನಗೆ ಆಸೆ ಇತ್ತು, ಬಟ್ ಆ 13 ವರ್ಷ ಆಗಲಿಲ್ಲ.
ಹ್ಮ್.
ಅದಾದಮೇಲೆ ಯಾವಾಗ ಗಿಚ್ಚಿಗಿಲಿಗಿಲಿಗೆ ಬಂದೆ, ಅದಾದಮೇಲೆ ಬೇರೆ ಥರನೇ ಆಯಿತು. ಸಿನಿಮಾಗಳು ಅವಾಗ ಸಿಕ್ಕಿದ್ರು ನಾನು ಯಾವುದೂ ಒಪ್ಕೋತಾ ಇರಲಿಲ್ಲ, ಮನೇಲಿ ಬಿಡ್ತಾ ಇರಲ್ಲ ಅಂತ. ಸೊ ಅದು ನನ್ನ ಆಸೆ ಅದು ಸ್ಟ್ರಾಂಗಾಗಿ ಒಳಗಡೆ ಇದ್ದಿದ್ರಿಂದ ಬಹುಶಃ ಅದು ಲೇಟಾಗಾದರೂ ಈಡೇರ್ತಾ ಇದೆ ಅಂತ ನನ್ಗನ್ಸುತ್ತೆ.